Laughing Buddha release ಆಗಿದೆ. ಎಸ್ಪೆಷಲಿ ನಿನ್ನೆ ಆಗಿರುವಂಥ ಸೆಲೆಬ್ರಿಟಿ ಪ್ರೀಮಿಯರ್ ಥರದಲ್ಲಿ ಮಾಡಿದಂತಹ ಪೊಲೀಸ್ ಪ್ರೀಮಿಯರ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂದಿದೆ. ಕಮಿಷನರಿಂದ ಹಿಡಿದು ಎಲ್ಲರೂ ಕೂಡ ಅದ್ರ ಬಗ್ಗೆ ಅದ್ಭುತವಾಗಿ ಕಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಆ ಕ್ಲೈಮ್ಯಾಕ್ಸಲ್ಲಿ ಬರುವಂಥ ವಿಚಾರನ ನನಗೆ ಮೈಸೂರಿಂದ ಬಂದಿದ್ದು ರಿವ್ಯೂಸು, ಹಾಗೆ ಮಂಗಳೂರಿಂದ ಬಂದಿದ್ದ ರಿವ್ಯೂಸಲ್ಲಿ ಅಲ್ಲಿ ನೋಡಿದಂಥ ಪೊಲೀಸ್ ಅಧಿಕಾರಿಗಳು, ಇಲ್ಲ ನಾವು ಇದಕ್ಕೆ ಸರ್ಕಾರಕ್ಕೆ ಒಂದು ಅರ್ಜಿ ಬರಿತೀವಿ, ಎಲ್ಲ ಸ್ಟೇಷನಲ್ಲೂ ಈ ಥರದ್ದೊಂದು ಕೆಲಸ ಆಗಬೇಕು ಅನ್ನೋದನ್ನು ಹೇಳಿದ್ದಾರೆ. ಸೊ ನಮ್ಮ ಉದ್ದೇಶ ಅಲ್ಲಿ ಕ್ಲಿಯರ್ ಆಗಿದೆ ಅಂತ ಅನಿಸುತ್ತೆ. ಆ್ಯಂಡ್ ಎಲ್ಲರೂ ಭಾಳ ಖುಷಿಯಾಗಿ ಭಾಳ ಸಂತೋಷದಿಂದ ಸಿನಿಮಾಯಿಂದ ಆಚೆ ಬರ್ತಿದ್ದಾರೆ. ಅದಕ್ಕೆ ನಮಗೆ ಖುಷಿ ಇದೆ ಬೇಸಿಕಲಿ. ಆ್ಯಂಡ್ ನಮ್ಮ ಉದ್ದೇಶನೂ ಅದೇ ಇತ್ತು, ಹಾಸ್ಯಮಯವಾಗಿ ಒಂದು ಕಥೆಯನ್ನು ಹೇಳಿ ಅದ್ರ ಕೊನೆಯಲ್ಲಿ ನಾವು ಆ ಜಿಸ್ಟನ್ನು ಸ್ಟೇಷನಲ್ಲಿ ಏನು ತರಬೇಕು ಅದನ್ನು ತರುವಂಥ ಪ್ರಯೋಗ. ಸೊ ಅದು ಸಕ್ಸಸ್ ಆಗಿದೆ ಅಂತ ನನಗನ್ಸುತ್ತೆ. ಇನ್ನು ಸಿನಿಮಾ ನೀವೆಲ್ಲರೂ ನೋಡಿದ್ದೀರಾ, ನೋಡದೇ ಇರೋರು ಬಂದು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ, ಯಾರ್ಯಾರು ನೋಡಿದ್ದೀರಾ ನೀವು ನಿಮ್ಮ ರಿವ್ಯೂಸ್ನ ಬರೆದು ಹಾಕಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಮೀಡಿಯಾದವರು ಕೂಡ ಎಲ್ಲರೂ ಅದ್ಭುತವಾಗಿ ಸಪೋರ್ಟ್ ಮಾಡಿದ್ದಾರೆ ನಿನ್ನೆ ಮೊನ್ನೆ ಪ್ರೀಮಿಯರ್ ಶೋಯಿಂದ ಹಿಡಿದು ಇವತ್ತಿನ ತನಕ. ಇನ್ನು ಮುಂದಕ್ಕೂ ಕೂಡ ನೀವು ನೋಡಿರೋ ಸಿನಿಮಾನ ನೀವು ರಿವ್ಯೂ ಬರೆದ್ರೆ ಇನ್ನೂ ಅದ್ಭುತವಾಗಿರುತ್ತೆ ಅಂತ ನಾನು ಅನ್ಕೋತೀನಿ. ಧನ್ಯವಾದಗಳು.
ಬೈಟ್ ತಗೋತಾ ಇದ್ದೀನಿ, ಬೈಟ್ ಬೈಟ್
ಎಲ್ಲರಿಗೂ ನಮಸ್ಕಾರ.
ಬೈಟ್ ತಗೋತಾ ಇದ್ದೀನಿ, ಬೈಟ್ ತಗೋತಾ ಇದ್ದೀನಿ, ಕಿಚ್ಚಡ್ ತಗೋತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ನಿನ್ನೆ ಪೊಲೀಸ್ ಪ್ರೀಮಿಯರ್ ಆಯಿತು. ನಿನ್ನೆನೆ ಫಸ್ಟ್ ಟೈಮ್ ಸಿನಿಮಾ ನೋಡಿದ್ದು ಕೂಡ.
ನಾನೇ ಬೈಟ್
ನಾವು ಯಾರಿಗಾಗಿ ಸಿನಿಮಾ ಮಾಡ್ತೀವಿ, ಅವರೇ ಸಿನಿಮಾ ನಮ್ಮ ಜೊತೆಯಾಗಿ ಕೂತ್ ನೋಡಿ, ಮತ್ತು ಸಿನಿಮಾಯಿಂದ ಆಚೆ ಹೋಗೋವಾಗ ಸ್ವಲ್ಪ ಕಣ್ಣು ಒದ್ದೆ ಮಾಡ್ಕೊಂಡು ಹೋಗ್ತಾರಲ್ಲ, ನಮ್ಮ ಕತೆ ಹೇಳಿದ್ದೀರಾ ಅಂತಾರಲ್ಲ, ಅದಕ್ಕಿಂತ ಜಾಸ್ತಿ ಇನ್ನೇನು ಕೇಳೋದಕ್ಕೆ ಆಗಲ್ಲ ಅನ್ಸುತ್ತೆ ಯಾವುದೇ ಒಬ್ಬ ಆರ್ಟಿಸ್ಟ್ಗಾಗಿ.
ಹತ್ರ ತಗೊಳ್ಳಿ, ಗುರುಪ್ರಸಾದ್ ಹತ್ರ ತಗೊಳ್ಳಿ. ಪ್ರಮೋದ್.
ಮತ್ತು ಭರತ್ ಅವರು ಏನು ಯೋಚನೆ ಮಾಡ್ಕೊಂಡು ಬರೆದಿದ್ರೋ ಅದನ್ನು ಎಕ್ಸಿಕ್ಯೂಟ್ ಮಾಡಿದ್ದಾರೆ. ಮತ್ತು ಎಲ್ಲ ರಿಯಾಕ್ಷನ್ ನೋಡಿ ನಿಜವಾಗ್ಲೂ ಈ ಥರ ಒಂದು ತಂಡ ಜೊತೆ ಕೆಲಸ ಮಾಡಿರೋದು ನಂಗೆ ತುಂಬ ಖುಷಿ ಆಗ್ತಿದೆ. ನಾನು ತುಂಬ ಗ್ರೇಟ್ಫುಲ್ ಆಗಿದ್ದೀನಿ. ಮತ್ತು ಎಲ್ಲರೂ ಹೇಳ್ತಿರೋ ಹಾಗೆ ಎಷ್ಟೇ ಪ್ರಮೋಷನ್ ಏನೇ ಮಾಡಿದ್ರು ಕಡೆಗೆ ಮ್ಯಾಟರ್ ಆಗೋದು ಪ್ರೇಕ್ಷಕರು ನೋಡಿ ಅವ್ರ ಪಕ್ಕದ ಮನೆಯವ್ರಿಗೆ ಏನು ಹೇಳ್ತಾರೆ, ಅವ್ರ ಮನೆಯವ್ರಿಗೆ ಏನು ಹೇಳ್ತಾರೆ, ಅವ್ರ ಫ್ರೆಂಡ್ಸಿಗೆ ಏನು ಹೇಳ್ತಾರೆ ಅನ್ನೋದು. ಸೊ ಎಲ್ಲರೂ ನೀವು ಸಿನಿಮಾ ನೋಡಿರೋರು ದಯವಿಟ್ಟು ನಿಮ್ಮ ರಿವ್ಯೂಸ್ ಕೊಡಿ, ಮತ್ತು ನೋಡಿಲ್ದೇ ಇರೋರು ಬಂದು ಸಿನಿಮಾ ನೋಡಿ, ನೀವು ಡಿಸಪಾಯಿಂಟ್ ಆಗಲ್ಲ. Thank you.
Diganth sir, ನಿಮ್ಮ ಪಾತ್ರ ನೋಡ್ಬಿಟ್ಟು ಆಡಿಯನ್ಸ್ ಬಂದವರು ದಿಗಂತ್ ಸರ್ ಕ್ಯಾರೆಕ್ಟರ್ ಸೂಪರ್ ಅಂತ ಅಂದ್ರು. ಸೊ ನಮಗೂ ಕ್ಯೂರಿಯಾಸಿಟಿ, ಯಾವ ಥರದ ಕ್ಯಾರೆಕ್ಟರ್ ಏನು ಅಂತ.
ಇಲ್ಲ ಇಲ್ಲ, ಅದೇ ಖುಷಿ ಆಯಿತು. ಅಂದರೆ ಲಾಫಿಂಗ್ ಬುದ್ಧ ನಿಜವಾಗ್ಲೂ ಜನರ ಮುಖದಲ್ಲಿ ಮನಸ್ಸಲ್ಲಿ ಒಂದು ಸಂತೋಷ ಖುಷಿನ ಮೂಡಿಸಿದೆ. ಸೊ ನಾವು ಪಟ್ಟಿದ ಕಷ್ಟಕ್ಕೆ ಸಾರ್ಥಕ ಆಗಿದೆ ಅಂತ ನಮಗನ್ಸುತ್ತೆ. ಸೊ ಒಂದು ಒಳ್ಳೆ ಸಿನಿಮಾ ಆಗಿ ಎಲ್ಲರೂ ಹೇಳ್ತಾ ಇದ್ದಾರೆ, ತುಂಬ ಚೆನ್ನಾಗಿದೆ ಸಿನಿಮಾ. ಎಸ್ಪೆಷಲಿ ಪ್ರಮೋದ್ ಅವ್ರದ್ದು ಇರ್ಬೋದು, ತೇಜು ಅವ್ರದ್ದು, ನನ್ನ ಪಾತ್ರನೂ ತುಂಬ ಜನ ಇಷ್ಟಪಟ್ಟಿದ್ದಾರೆ, ಸುಂದರ್ರಾಜ್ ಅವ್ರದ್ದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಸೊ ನೋಡೋಣ, ರಾಜ್ಯಾದ್ಯಂತ ಎಲ್ಲ ನಮ್ಮ ಕನ್ನಡಿಗರು ಹೆಚ್ಚೆಚ್ಚಾಗಿ ಬಂದು ಸಿನಿಮಾನ ನೋಡಿದ್ರೆ ನಮಗೂ ಖುಷಿ ಆಗುತ್ತೆ.
ವೀಕ್ಲಿ ವೀಕ್ಲಿ ನೀವೇ ಹೇಳ್ತೀರಲ್ಲ ಥಿಯೇಟ್ರಲ್ಲಿ.
ಇಲ್ಲ, ಇದು ಈ ಈ ಈ ವರ್ಷ ಅದೇನೋ 4ನೇ ಸಿನಿಮಾ ಇದು ರಿಲೀಸ್ ಆಗಿರೋದು ನಂದು. ಸೊ ಹೀಗೆ ಪ್ರತಿ ವರ್ಷನೂ ಆಗಲಿ ಅಂತ ಕೇಳ್ಕೊತೀನಿ. Thank you, thank you. ಇದು ಬಿತ್ತು ಸ್ಪಾಂಜ್.
Powder release.